मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಬಹಳ ಕಂಟಿನ್ಯೂಯಸ್ ಫಾಲೋ ಅಪ್ ಸುದ್ದಿ ಕೊಡ್ತಾ ಇದೀವಿ. ಅದೇನು ಅಂತಂದ್ರೆ, ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗವನ್ನ ನಾವು ಫಾಲೋ ಮಾಡಿದಾಗೆ ಮಾಡ್ತಾ ಇದ್ದಾರೆ. ಮೊದಲು ಮಾಡ್ತಾ ಇರಲ್ಲ, ಈಗ ಬಹಳ ಇದು ಅತ್ಯಂತ ತುರ್ತಾದ ವಿಷಯ. ಯಾಕೆಂದ್ರೆ ಬಿಹಾರದ ಚುನಾವಣೆ ನಡಿಬೇಕಾಗಿದೆ. ಈ ಚುನಾವಣೆ ನಡಿಬೇಕಾ ಬೇಡವಾ ಅನ್ನೋ ಪ್ರಶ್ನೆ ಇವತ್ತು ಇಡೀ ದೇಶದ ಮುಂದೆ. ಯಾಕೆ ಅಂತಂದ್ರೆ, ಚುನಾವಣೆಯ ಮುನ್ನ ಕೆಲವೇ ತಿಂಗಳುಗಳಲ್ಲಿ ಮೋದಿ ಆ ಚುನಾವಣೆ ನಡೀತಕ್ಕಂಥ ರಾಜ್ಯಗಳಿಗೆ ಬರ್ತಾರೆ. ಆ ರಾಜ್ಯಗಳಲ್ಲಿ ಸಾವಿರಾರು ಕೋಟಿ, ನೂರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಘೋಷಣೆ ಮಾಡ್ತಾರೆ. ಆ ಪ್ರಾಜೆಕ್ಟ್ ಆನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರು ಕೊಡ್ತಕ್ಕಂಥ ಭರವಸೆಗಳು ಈಡೇರ್ತವೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಜನರಿಗೆ ಮತದಾನ ಮಾಡೋದಕ್ಕೆ ಮತದಾನ ಮಾಡೋದಕ್ಕೆ ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ it's called nothing but cheating cheating. ಆ ಕೆಲಸಕ್ಕೆ ನರೇಂದ್ರ ಮೋದಿ ಮುಂದಾಗ್ತಾರೆ. ಸೊ ಇದು ಇದ್ದೂ ಇಲ್ಲದಂತೆ ಇರುವ ಇದ್ದೂ ಇಲ್ಲದಂತಿರುವ ಚುನಾವಣಾ ಆಯೋಗದ ಗತಿ ಏನಾಗ್ಬೇಕು, ಏನಾಗ್ಬೇಕು ಅನ್ನೋದಕ್ಕೆ ಚರ್ಚೆ ಆರಂಭವಾಗಿದೆ ಇಡೀ ದೇಶದಲ್ಲಿ. ಇವತ್ತು ಅದನ್ನೇ ರಾಹುಲ್ ಗಾಂಧಿ ಬಹಳ ಸ್ಪಷ್ಟವಾಗಿ ಮುಂದೆ ಇಟ್ಟಿದ್ದಾರೆ. ಏನ್ ಹೇಳ್ತಾರೆ, ನಾವು ನಿನ್ನೆ ಕೂಡ ಇದು ಫಾಲೋ ಅಪ್ ಮಾಡಿದ್ದೆ. ಮತ್ತು C C T V footage C C T V footage ನ ನಲವತ್ತೈದು ದಿನಗಳ ಕಾಲ ಅಳಿಸ್ಬಿಡ್ಬೇಕು ಅಂತ ಹೇಳಿ ಚುನಾವಣಾ ಆಯೋಗ ಹೇಳಿದೆ. ಡಿಸೆಂಬರ್ ಹತ್ತನೇ ತಾ ಒಂಬತ್ತನೇ ತಾರೀಕು ಮೆಹಬೂಬ್ ರಾಜ ಮೆಹಬೂಬ್ ರಾಜ ವಕೀಲ ಮೆಹಬೂಬ್ ರಾಜ ಕೇಸ್ ಗೆಲ್ತಾರೆ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಅಲ್ಲಿ. ಈ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಅಲ್ಲಿ ಕೇಸ್ ಗೆದ್ದಂತ ಸಂದರ್ಭದಲ್ಲಿ ಅವ್ರಿಗೆ C C T V footage ಅನ್ನ ಕೊಡಿ ಅಂತ ಹೇಳಿ ಆರ್ಡರ್ ಆರ್ಡರ್ ಮಾಡಿ ತಕ್ಷಣವೇ ಓಡೋಗುತ್ತೆ ಚುನಾವಣಾ ಆಯೋಗ. ನಮ್ಮನ್ನು ಬಚಾಯಿಸಿ, ನಾವೇನ್ ನೀವು ಹೇಳ್ದಂಗೆ ಕೇಳಿ ನಾವು ಹೇಸಿಗೆ ತಿಂದ್ಬಿಟ್ಟು, ನೀವು ಹೇಸಿಗೆ ನಾವು ಜೈಲ್ಗೆ ಹೋಗ್ಬೇಕಾಗತ್ತೆ, ಹೇಸಿಗೆ ತಿಂದ್ಬಿಟ್ಟಿದೀವಿ ನೀವು ಹೇಳಿದ್ರಿ ಅಂತೇಳಿ ನಮ್ಮನ್ನು ಕಾಪಾಡಿ ಅಂತ ಹೋಗ್ತಾರೆ. ಸೊ ಆಗ ನರೇಂದ್ರ ಮೋದಿ ಮತ್ತು ಟೀಮ್ ಕೆಲಸ ಮಾಡುತ್ತೆ. ಸೊ ಸಿ ಸಿ ಯಾವುದೇ ಡಿಜಿಟಲ್ ಮಾಹಿತಿಗಳನ್ನ, ಯಾವುದೇ ಮಾಹಿತಿಯನ್ನು ಜನರು ಕೊಡಲ್ಲ ಅಂತ ಹೇಳ್ಬಿಡಿ, ನೀವು ಪ್ರಪೋಸಲ್ ಕೊಡಿ, ನಾವು ಅದನ್ನ ಕಾನೂನೇ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ. ಸೊ ರಾಜ ಕಳ್ಳ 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 ಚುನಾವಣಾ ಆಯೋಗದ ಕಳ್ಳ ಅಧ್ಯಕ್ಷ, ಮುಖ್ಯ ಆಯುಕ್ತ ಪತ್ರ ಬರೀತಾರೆ, ಒಂದು ಪ್ರಪೋಸಲ್ ಕೊಡ್ತಾರೆ, ಕಾನೂನು ಮಾಡೇ ಬಿಡ್ತಾರೆ. ಡಿಸೆಂಬರ್ ಇಪ್ಪತ್ತನೇ ತಾರೀಕು ಒಳಗಡೆ ಮುಗಿದೇ ಹೋಗುತ್ತೆ. ಸೊ ಈ ಕಾಲಾನುಕ್ರಮಣಿಕೆಲ್ಲ ನಿಮಗೆ ಹೇಳಿದ್ದೀನಿ ನಾನು ಹಿಂದೆ. ಸೊ ಇವತ್ತು ಅದನ್ನೇ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಸೊ ಏನು ನಾನು ನಿನ್ನೆ ಸುದ್ದಿ ಮಾಡಿದ್ದು ಏನು ಒಂದು ಇದನ್ನ ಪತ್ರಿಕೆಗಳು ಮಾಧ್ಯಮಗಳು ಇದನ್ನ ಹೈಲೈಟ್ ಮಾಡ್ಬೇಕಾಗಿತ್ತು, ಇದು ಮುಖಪುಟದ ಸುದ್ದಿ ಆಗ್ಬೇಕಿತ್ತು. ಆದ್ರೆ ಇದನ್ನ ಇದು ಇದುವರೆಗೂ ಇದನ್ನ ಬಹಿರಂಗ ಪಡಿಸ್ತಾನೆ ಇರಲಿಲ್ಲ. ಸೊ ಕಳೆದ ಕೆಲವು ದಿನಗಳಿಂದ ನಾವು ಈ ಮಾಧ್ಯಮ ಶುದ್ಧೀಕರಣ ಆರಂಭ ಮಾಡಿಸಿದ್ವಿ, ಆರಂಭ ಮಾಡಿದೀವಿ. ಮಾಧ್ಯಮ ಶುದ್ಧೀಕರಣ ಆಗ್ಬೇಕು, ಈ ದೇಶ ಉಳಿಬೇಕು ಅಂದ್ರೆ, ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕು ಅಂದ್ರೆ, ಈ ದೇಶದ ಚುನಾವಣಾ ಆಯೋಗ, C B I, E D, Supreme Court ಈ ತರ ಸಾಂವಿಧಾನಿಕ ಸಂಸ್ಥೆಗಳು ಉಳಿಬೇಕು ಅಂತಂದ್ರೆ ಈ ದೇಶದ ಮಾಧ್ಯಮಗಳು ಜಾಗೃತ ಆಗ್ಬೇಕು. ಮಾಲೀಕ ಮಾಲೀಕ ಶಾಹಿ ಮಾಧ್ಯಮಗಳು ತೊಲಗಿ ಪತ್ರಿಕಾ ಪತ್ರಿಕಾ ರಂಗ ಉಳಿಬೇಕು, ಪತ್ರಕರ್ತರು ಉಳಿಬೇಕು. ಗೋಧಿ ಮೀಡಿಯಾ, ಗೋಧಿ ಪತ್ರಕರ್ತರು ಅವರು ಎರಾಡಿಕೇಟ್ ಆಗ್ಬೇಕು, ಎರಾಡಿಕೇಟ್. ಸೊ ಈ ಎರಾಡಿಕೇಶನ್ ಹೇಗೆ ಹೇಗೆ ಅಂದ್ರೆ ಅವ್ರನ್ನ ಪಾಯಿಂಟ್ ಔಟ್ ಮಾಡಿ ಇಂಥವ್ರೇ ಇವರು ಇವರು ಅಂತ ತೋರಿಸೋದ್ರ ಮೂಲಕ, ಸಮಾಜದಲ್ಲಿ ಇವ್ರನ್ನ ಎಕ್ಸ್ಪೋಸ್ ಮಾಡೋದ್ರ ಮೂಲಕ ನಾವು ಈ ಮಾಧ್ಯಮ ಶುದ್ಧೀಕರಣ ಮಾಡ್ಬೇಕು ಸರ್. ಸೊ ಮಾಧ್ಯಮ ಸ್ವಾತಂತ್ರ್ಯ. ಸೊ ಈ ಮಾಧ್ಯಮ ಸ್ವಾತಂತ್ರ್ಯ ಸಿಕ್ಕಿದ್ರೆ ಆಗ ನಾವು ಯಾರೇ ಆಗಿರ್ಲಿ, ಅವ್ರು ಯಾರೇ ಆಗ್ಲಿ, ಮೋದಿ ಆಗಿರ್ಲಿ, ಅಮಿತ್ ಶಾ ಆಗಿರ್ಲಿ, ಅವರ ಅಕ್ರಮಗಳನ್ನ, ದುರಾಡಳಿತಗಳನ್ನ, ಅವರ ಒಂದು ಏನು ದುರಾಚಾರಗಳನ್ನ ಮತ್ತು ದುಷ್ಟ ಮಾತುಗಳನ್ನ, ದ್ವೇಷದ ಮಾತುಗಳನ್ನ ನಾವು ಹೇಳೋದಕ್ಕೆ ಸಾಧ್ಯ. ಯಾವಾಗ ಇವುಗಳನ್ನ ಮಾಹಿತಿನ ಇದ್ದ ಹಾಗೆ ಜನರ ಮುಂದೆ ಪ್ರೆಸೆಂಟ್ ಮಾಡಿದ್ರೆ ಜನರಿಗೆ ಅರ್ಥ ಆಗುತ್ತೆ, ಸಮೂಹ ಸನ್ನಿ ತೊಲಗುತ್ತೆ, ಒಪಿನಿಯನ್ ಕ್ರಿಯೇಟ್. ಈಗ ಒಂದು ಪದ ಬಳಸ್ತಾರೆ ಎಲ್ಲರೂ, ಎಲ್ಲರೂ ಒಂದು ಪದ ಬಳಸ್ತಾರೆ. ನಾವು ಒಂದು ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇದೀವಿ, ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇದೀವಿ ಅಂತ ನಾವು ಮೊದಲೇ ಹೇಳ್ತಾ ಇದೀವಿ. ಈಗ ಅದನ್ನ ನೆರೇಟಿವ್ ಸೆಟ್ಟಿಂಗ್ ಅಂತ ಕರೀತಾರೆ. ಏನ್ ನೆರೇಟಿವ್ ಸೆಟ್ಟಿಂಗ್ ಏನ್ ನರೇಟಿವ್ ಸೆಟ್ಟಿಂಗ್ ಏನ್ ಮಾಡ್ತಾರೆ, ತಮಗ್ ಬೇಕಾದ ನೆರೇಟಿವ್ ಸೆಟ್ಟಿಂಗ್ ನ ಮಾಡ್ಕೊಳ್ಳೋದಕ್ಕೆ ಈ ಮೀಡಿಯಾವನ್ನ ಬಳಸ್ಕೊಳ್ಳಾಗ್ತಾ ಇದೆ. ಗೋಧಿ ಮೀಡಿಯಾ ಮತ್ತು ಗೋಧಿ ಪತ್ರಕರ್ತರು. ಗೋಧಿ ಅಂದ್ರೆ ಇದನ್ನ ರವೀಶ್ ಕುಮಾರ್ ಅನ್ನೋ ಪದ, ಹಿಂದಿ ಪತ್ರಕರ್ತ, ಎನ್ ಡಿ ಟಿವಿಯಲ್ಲಿ ಇದ್ದರು, ಅವರು ಹುಟ್ಟಾಕಿದ ಪದ. ನಾನು ಇದನ್ನ ಏನಂತ ಗುಲಾಮಿ ಗುಲಾಮಿ ಮೀಡಿಯಾ ಅಂತ ಕರೀತೀನಿ. ಗುಲಾಮಿ ಪತ್ರಕರ್ತರು, ಮಾರಿಕೊಂಡವರು ಮಾರಿಕೊಂಡವರು ಇವರು ಈ ದೇಶನ ಇಲ್ಲಿಗೆ ತಂದಿದ್ದಾರೆ. ಸೊ ಇದ್ರ ಇವ್ರ ಬಗ್ಗೆನೇ ಇನ್ನೊಂದು ಕಾರ್ಯಕ್ರಮ ಇದೆ ಇವತ್ತು, ಅದು ಕೂಡ ಕೊಡ್ತೀನಿ. ಬಹಳ ವಿಶೇಷವಾಗಿ ಪತ್ರಕರ್ತರಿಗೆ ಅಂತಲೇ ಮಾಡ್ತಾ ಇದ್ದೀನಿ. ನೋಡ್ಬೇಕು ಅವರು ಪತ್ರಕರ್ತರು ನೋಡ್ಬೇಕು, ಅವ್ರ ಬಗ್ಗೆ ಏನ ಹೇಳೋ ಕೇಳೋ ಮಾತುಗಳನ್ನು ಕೇಳ್ಬೇಕು ಅವರು, ಅವ್ರ ಜೀವನ ಪಾವನ ಆಗ್ಬೇಕು. ಈ ದೇಶವನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥವರಲ್ಲಿ number one number one culprits ಈ ದೇಶದ್ರೋಹಿಗಳು, ನಾಡದ್ರೋಹಿಗಳು ಅಂದ್ರೆ ಪತ್ರಕರ್ತರು ಮತ್ತು ಮಾರಿಕೊಂಡ ಮಾಧ್ಯಮ. ಮಾರಿಕೊಂಡ ಮಾಧ್ಯಮ ಮಾಧ್ಯಮಗಳೇನೂ ಆಗಿಲ್ಲ, ಮಾಧ್ಯಮಗಳನ್ನ ಬಂಡವಾಳಶಾಹಿಗಳು ಕೊಂಡುಕೊಡ್ತಾರೆ. ಈ ಬಂಡವಾಳಶಾಹಿಗಳು ಕೊಡ್ತಕ್ಕಂತ ಲಕ್ಷಾಂತರ ರೂಪಾಯಿ ಸಂಬಳಕ್ಕೆ ಇವರು ಈ ದೇಶನ ಛಿದ್ರ ಛಿದ್ರ ಮಾಡಿ ಈ ದೇಶದ ಶಾಂತಿ ಸುವ್ಯವಸ್ಥೆ, ಸಾಂವಿಧಾನಿಕ ಸಂಸ್ಥೆಗಳನ್ನ ಅವ್ರು ಏನ್ ಮಾಡಿದ್ರು ಇವ್ರು ಸುಮ್ಮನೆ ಕೂತಿದ್ದಾರೆ. ಸೊ ಅವ್ರು ಕೇಳೋ ಪ್ರಶ್ನೆ ಒಂದೇ, ನಾವ್ಯಾಕೆ ಮಾತನಾಡ್ಬೇಕು ಅಂತ. ಸೊ ಅದ್ರ ಬಗ್ಗೆ ಇನ್ನೊಂದು ಕಾರ್ಯಕ್ರಮ ಮಾತಾಡ್ತೀನಿ. ಸದ್ಯಕ್ಕೆ ನಾವು come to Rahul Gandhi point. Rahul Gandhi ಏನು ನಿನ್ನೆ ಚುನಾವಣಾ ಆಯೋಗ ನಲವತ್ತೈದು ದಿನಗಳ ಬಳಿಕ ದತ್ತಾಂಶ ಏನು ಒಂದು ಡಾಟಾವನ್ನು ಅಳಿಸ್ಬೇಕು ಅಂತ ಹೇಳಿದ್ರು, ಅದ್ರ ಬಗ್ಗೆ ಗಾಂಧೀಜಿ ಆಕ್ಷೇಪ ಹೇಳ್ತಾರೆ, ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. C C T V footage, webcasting ಇತರೆ ಮಾಹಿತಿಗಳನ್ನ ಏನ್ ಅಳಿಸಾಕ್ಬೇಕು ಅಂತ ಚುನಾವಣಾ ಆಯೋಗ ಹೇಳಿದೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ನಡೀತಕ್ಕಂಥದ್ದು. ಮತ್ತೆ ಇದರಲ್ಲಿ ಬರೀ not only Maharashtra, Punjab ಮತ್ತು ಹರಿಯಾಣ ಪಂಜಾಬ್ ಮತ್ತು ಹರಿಯಾಣ ಎಲೆಕ್ಷನ್ ಬಗ್ಗೆ ಸಂಬಂಧಪಟ್ಟುತ್ತೆ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಕೂಡ ಇಲ್ಲಿ ಬಂದು ಸೇರಿಕೊಳ್ಳುತ್ತೆ. ಮತದಾರರ ಪಟ್ಟಿ, ಚುನಾವಣಾ ದತ್ತಾಂಶಗಳನ್ನು ಬಹಿರಂಗಪಡಿಸುವಂತೆ ರಾಹುಲ್ ಗಾಂಧಿ ಏನು ಆಗ್ರಹ ಮಾಡಿದ್ರು, ಪತ್ರ ಬರೆದಿದ್ರು ಮತ್ತು ಪ್ರೆಸ್ ಮೀಟ್ ಅನ್ನು ಕೂಡ ಮಾಡಿದ್ರು, ಒಂದು ಆರ್ಟಿಕಲ್ ಅನ್ನು ಕೂಡ ಬರೆದಿದ್ರು. ಈ ಆರ್ಟಿಕಲ್ ಅನ್ನ ಒಂದೇ ಇಂಡಿಯನ್ ಎಕ್ಸ್ಪ್ರೆಸ್ ಇದನ್ನ ಬ ಪ್ರಸಾರ ಮಾಡಿತ್ತು, ಅದನ್ನು ಪಬ್ಲಿಷ್ ಮಾಡಿತ್ತು. ಉಳಿದವರು ಯಾರು ಕೂಡ ಅದರ ಜಿಸ್ಟ್ ಅನ್ನು ಕೂಡ ತಗೊಂತ ಹಾಕಂತ ಕರ್ಟೆಸ್ ಅನ್ನು ಕೂಡ ತೋರಿಸ್ತಿಲ್ಲ. ಸೊ ಇಲ್ಲಿ ಏನ್ ಹೇಳ್ತಾ ಇದಾರೆ, ರಾಹುಲ್ ಗಾಂಧಿ ಮಾಡಿರ್ತಕ್ಕಂಥ ಆರೋಪ ಜನಪ್ರತಿನಿಧಿ ಕಾಯ್ದೆಯ ಉಲ್ಲಂಘನೆ ಆಗುತ್ತೆ ಅಂತ ಹೇಳ್ತಾರೆ. ಮತದಾರ ಪಟ್ಟಿ, ಚುನಾವಣಾ ದತ್ತಾಂಶಗಳನ್ನು ಬಹಿರಂಗಪಡಿಸುವಂತ ಏನ್ ಕೇಳಿದ್ರು, ಇದು ಜನಪ್ರತಿನಿಧಿ ಕಾಯ್ದೆ ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ ಚುನಾವಣಾ ಆಯೋಗ ಹೇಳ್ತಾ ಇದೆ. ಅಂದ್ರೆ ಚುನಾವಣಾ ಆಯೋಗ ಎಲ್ಲೆಲ್ಲೂ ಹುಡುಕುತ್ತೆ ನೋಡಿ, ಇದು ಹೆಂಗ್ ಹೆಂಗೆ ಹೆಂಗ್ ಜನ ಜನಪ ಜನಪ್ರತಿನಿಧಿ ಕಾಯ್ದೆಯ ಉಲ್ಲಂಘನೆ ಆಗುತ್ತೆ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸಂಸ್ಥೆ ಪ್ರಜಾಪ್ರಭುತ್ವ. ಸೊ ಈ ಪ್ರಜಾಪ್ರಭುತ್ವದ ಸಾಂವಿಧಾನಿಕ ಸಂಸ್ಥೆ ಚುನಾವಣಾ ಆಯೋಗ, ಪ್ರಜೆಗಳಿಗೋಸ್ಕರ ನಡೆಯೋ ಚುನಾವಣೆ, ಪ್ರಜೆಗಳಿಗಾಗಿ ನಡೆಯೋ ಚುನಾವಣೆ ಇದು. ಸೊ ಈ ಚುನಾವಣೆಯ ಡಾಟಾವನ್ನ ಕೊಡಿ ಅಂದ್ರೆ ಪ್ರಜಾಪ್ರತಿನಿಧಿ ಕಾಯ್ದೆ ಉಲ್ಲಂಘನೆ ಆಗುತ್ತೆ. ಹೇಗೆ ಉಲ್ಲಂಘನೆ ಆಗುತ್ತೆ? ಸೊ ಯಾಕೆ ಈ ನೌಟಂಕಿ, ಯಾಕೆ ಇಷ್ಟೊಂದು ಹೈಡ್ ಹೈಡ್ ಅಂಡ್ ಸೀಕ್, ಕಣ್ಣ ಮುಚ್ಚಲ ಯಾಕೆ ಇಷ್ಟೊಂದು? ಏನ್ ನೀವು ಮಾಡಿರೋ ಅಕ್ರಮ, ಏನ್ ನೀವು ಮಾಡಿರೋ ದಾಂಧಲೆ, ಏನ್ ನೀವು ಮಾಡಿರೋ ಮೋಸ? ಸೊ ಇದನ್ನೇ ರಾಹುಲ್ ಗಾಂಧಿ ಹೇಳ್ತಾರೆ. ಅವರ ಟ್ವೀಟ್ ನ ಓದ್ತಾ ಹೋದ್ರೆ, C C T V footage first, voter list, voter list ಅವ್ರ ಅವರ ಆರ್ಟಿಕಲ್ ಅಲ್ಲಿ ಕೇಳ್ತಾರೆ ವೋಟರ್ ಲಿಸ್ಟ್. ವೋಟರ್ ಲಿಸ್ಟ್ ಬಗ್ಗೆ ಕೇಳಿದ್ರೆ will not provide machine readable format. Voter list ಕೇಳಿದ್ರೆ ನಾವು ಕೊಡ್ತೀವಿ, ಪ್ರಿಂಟ್ಔಟ್ ಕೊಡ್ತೀವಿ, ಮಷಿನ್ ರೀಡಬಲ್ ಫಾರ್ಮ್ಯಾಟ್ ಕೊಡಲ್ಲ ಅಂತ ಹೇಳಿ. ಯಾಕೆ ಮಷಿನ್ ರೀಡಬಲ್ ಫಾರ್ಮ್ಯಾಟ್ ಕೊಡಲ್ಲ? ಯಾಕೆ ಅಂದ್ರೆ ನೀವು ಕೊಡ್ತಕ್ಕಂಥ ಡಾಟಾ ಏನು ಅಂತ ಹೇಳಿ ಅದು ಟ್ರೇಸ್ ಔಟ್ ಮಾಡುತ್ತೆ. ಈಗ ಚಾಟ್ ಜಿ ಪಿ ಟಿ ಇದೆ, chat G P T Pilot, Microsoft ಅಲ್ಲಿ ಪೈಲಟ್ ಅಂತಿದೆ. ಸೊ ಈ ಸಾಫ್ಟ್ವೇರ್ ನ ಹಾಕೊಂಡು ನಿಮ್ ಲಿಸ್ಟ್ ಹಾಕಿ ಹೊಡೆದ ಅಂತಂದ್ರೆ ನಿಮ್ ಇಡೀ ಬಂಡವಾಳ ಬಯಲಾಗೋಗುತ್ತೆ. ಚುನಾವಣಾ ಆಯೋಗದ ಕಳ್ಳ ರಾಜೀವ್ ಕುಮಾರ್ ಮಾಡಿದಂತ ಲಿಸ್ಟ್ ಮೈಕ್ರೋಸಾಫ್ಟ್ ನ ಪೈಲಟ್ ಒಂದೇ ಒಂದು ಫೈವ್ ಸೆಕೆಂಡ್ಸ್ ಅಲ್ಲಿ ನಿಮ್ಮ ಬಣ್ಣ ಬಯಲು ಮಾಡುತ್ತೆ. ಅದಕ್ಕೆ ನೀವು ಹೇಳ್ತಾ ಇದೀರಾ ನಾವು ಕೊಡಲ್ಲ, ನಾವು ಕೊಡಲ್ಲ, ಮಷಿನ್ ರೀಡಬಲ್ ಡಾಟಾನ ಕೊಡಲ್ಲ. ಏ ನಿಮ್ಮ ಅಪ್ಪನ ಮನೆ ಆಸ್ತಿ ಅದು, ಕೊಡಲ್ಲ ನಾವು. ಒಂದು ಸಾಂವಿಧಾನಿಕ ಸಂಸ್ಥೆ, ಒಂದು ಸಾಂವಿಧಾನಿಕ ಸಂಸ್ಥೆ, ಜನರ ತೆರಿಗೆ ದುಡ್ಡಲ್ಲಿ ಸಂಬಳ ತಗೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ, ಜನಗಳಿಗೆ ಚುನಾವಣೆಯ ಮಾಹಿತಿಗಳನ್ನ ಚುನಾವಣೆ ನಡೆಸ್ತಕ್ಕಂಥ ಸಂಸ್ಥೆ ಕೊಡಲ್ಲ. ಹೇಗಿದೆ ನೋಡಿ. ಇನ್ನು C C T V footage, it was hidden by changing the law. ಏನು ಏನ್ ಚೇಂಜ್ ಮಾಡ್ತಾ ಇರಲ್ಲ, ನಲವತ್ತೈದು ದಿನ ಒಳಗಡೆ ಅಳಿಸಾಕ್ಬಿಡ್ತೀವಿ ಅಂತ. ಇಲ್ಲಿ ಪ್ರಶ್ನೆ ರಾಹುಲ್ ಗಾಂಧಿ ಅವ್ರು ಕೇಳ್ಬೇಕಾಗಿದ್ದೀನಿ ಅಂತಂದ್ರೆ, ನಲವತ್ತೈದು ದಿನದ ಒಳಗಡೆ ಇವತ್ತು ನೀವು ಕಾನೂನು ಮಾಡ್ತಾ ಇದ್ರ, what about what about Punjab and Haryana judgment? Punjab ಮತ್ತು ಹರಿಯಾಣ ಜಡ್ಜ್ಮೆಂಟ್ ಏನು? ನೀವಿನ್ನೂ ಆ ಕಾನೂನು ತಂದಿರ್ಲಿಲ್ಲ, ಅದಕ್ಕೆ ಮುಂಚೆ ಜಡ್ಜ್ಮೆಂಟ್ ಬಂದಿದೆ. ಈಗ ನೀವು ಕಾನೂನು ಜಡ್ಜ್ಮೆಂಟ್ ಬಂದ್ಮೇಲೆ ಕಾನೂನು ತಿದ್ಕೊಂಡಿರೋದು. ಈಗ ಏನ್ ಹೇಳ್ತೀರಾ ಇದಕ್ಕೆ? What is your answer? ಇದನ್ನ ಕೇಳೋರು ಯಾರು? ಇದನ್ನ ಹೇಳೋರು ಯಾರು? ಪತ್ರಕರ್ತರು ವಾದ ಮಾಡಕ್ ಬರ್ತಾರೆ ನಮ್ ಜೊತೆ. ಮೋದಿ ಮಾತನ್ನ ಯಾಕೆ ನಂಬಾರ್ದು? ಮೋದಿ ಮಾತನ್ನ ಯಾಕೆ ನಂಬಾರ್ದು? ಯಾಕೆ ಅಂದ್ರೆ Modi C C T V footage ಕೊಡಲ್ಲ, Modi C C T V footage ಕೊಡಲ್ಲ, ಮೋದಿ ಮಾತನ್ನ ನಂಬಕ್ಕಾಗಲ್ಲ. ಮೋದಿ ವೋಟರ್ ಲಿಸ್ಟ್ ಅನ್ನ ಕೊಡಲ್ಲ, machine readable machine readable voter list ಅನ್ನು ಕೊಡಲ್ಲ ಮೋದಿ. ಯಾಕೆ? ಯಾಕೆಂದ್ರೆ ಬಂಡವಾಳ ಬಯಲಾಗುತ್ತೆ, ಬಂಡವಾಳ ಬಯಲಾಗುತ್ತೆ. ಯಾವುದು ಫೇಕೋ, ಯಾವುದು ರಿಪೀಟೆಡೋ, ಯಾವುದು ಒರಿಜಿನಲ್ ಅಲ್ಲ ಅನ್ನೋದು ಗೊತ್ತಾಗುತ್ತೆ. Chat G P T, Microsoft Pilot, ಎರಡು ಸಾಫ್ಟ್ವೇರ್ ಸಾಕು ನಿಮ್ ಬಂಡವಾಳ ಬಯಲು ಮಾಡಕ್ಕೆ. ಇನ್ನು photo video of the election, photos ಮತ್ತೆ ವಿಡಿಯೋ. ನಾವು C C T V footage ಕೊಡಲ್ಲ, ಫೋಟೋ ವಿಡಿಯೋ ಶೂಟಿಂಗ್ ಮಾಡಿದ್ ಏನ್ ಮಾಡ್ತೀರಾ? ಅದನ್ನ ಫಾರ್ಟಿ ಫೈವ್ ಡೇಸ್ ಅಳಿಸಾಕ್ಬಿಡ್ತೀರಾ. ಯಾಕೆ ಯಾಕೆ ಅಳಿಸಾಕ್ಬಿಡ್ತೀರಾ? ಏನದು ಫಾರ್ಟಿ ಫೈವ್ ಡೇಸ್? ಅದೇನು ಮುಹೂರ್ತ? ಅದು ಯಾವ ಮುಹೂರ್ತ? ರಾಹು ಕಾಲನ, ಗುಳಿ ಕಾಲನ, ಹುಣ್ಮೆ ಹುಣ್ಮೆನೋ ಅಮಾಸೆನೋ? ಯಾರು ನಿಮ್ಗೆ ಮುಹೂರ್ತ ಕೊಟ್ಟಿರೋದು? ಯಾಕೆ ನಲವತ್ತೈದು ದಿನ?
ಪಂಜಾಬ್ ಮತ್ತು ಹರಿಯಾಣ ಚುನಾವಣೆ ರಿಸಲ್ಟ್, ಮಹಾರಾಷ್ಟ್ರ ಚುನಾವಣೆ ರಿಸಲ್ಟ್ ಮತ್ತು ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆ ಎಪ್ಪತ್ತು ಎಪ್ಪತ್ತು ಸೀಟ್ಗಳು ದಾಂಧಲೆ ಆಗಿದೆ ಅಂತ ಹೇಳಿ ರಿಪೋರ್ಟ್ ಕೇಸ್ ಹಾಕಿದ್ದಾರೆ. ಪಂಜಾಬ್ ಹರಿಯಾಣ ಹೈಕೋರ್ಟ್ ತೀರ್ಪು ಬಂದಾಗಿದೆ, ಕೊಡಿ ನೀವು ಡಾಟಾ. ಇದು ನೀವು ಆಮೇಲೆ ಕಾನೂನು ಚೇಂಜ್ ಮಾಡ್ಕೊಂಡಿರೋದು. ಕಾನೂನು ನೀವು ಚೇಂಜ್ ಮಾಡಿದ್ರೆ ತಪ್ಪು, ಅಸಂವಿಧಾನಿಕ. ಇದು ಸಂಸತ್ತಲ್ಲಿ ಚರ್ಚೆ ಆಗ್ಬೇಕಾಗಿತ್ತು, ಚರ್ಚೆ ಆಗ್ಲಿಲ್ಲ ಇದು. ಸೊ ಇಂಥ ಕಾನೂನು ಮಾಡ್ತಕ್ಕಂಥ ಸರ್ಕಾರ ಯಾಕೆ ಮಾಡ್ತಾ ಇದೆ? ಯಾಕೆ ಇಷ್ಟೊಂದು ತಪ್ಪುಗಳನ್ನು, ಯಾಕೆ ಇಷ್ಟು ರಹಸ್ಯ ಎಲ್ಲನ ಮುಚ್ಚಾಕ್ತಾ ಇದೆ? ಇದು ಮುಚ್ಚಾಕೋ ಕೆಲಸ ಅಲ್ವಾ ಇದು? ಇದನ್ನ ಪತ್ರಕರ್ತರು ಕೇಳಬೇಕಿದು. ಯಾಕೆ ಮೋದಿ ಸರ್ಕಾರ C C T V footage ಅನ್ನು ಮುಚ್ಚಿಕ್ತಾ ಇದೆ? ಯಾಕೆ ಮೋದಿ ಸರ್ಕಾರ ಯಾಕೆ ಮೋದಿ ಸರ್ಕಾರ voter list, machine readable voter list ಕೊಡಲ್ಲ? ಯಾಕೆ ಕೊಡಲ್ಲ ಮೋದಿ ಸರ್ಕಾರ? ಯಾಕೆ ಕೊಡಲ್ಲ? ನಾವು the one the one from whom the answer was needed, ಇದೆಲ್ಲದಕ್ಕೂ ಉತ್ತರ ಕೊಡಬೇಕಾಗಿರೋ ಯಾರು ಅಂದ್ರೆ ಚುನಾವಣಾ ಆಯೋಗ. ಆದ್ರೆ ನಾವು ಯಾರು ಉತ್ತರ ಕೊಡ್ಬೇಕಾಗಿತ್ತು ಅವರೇ. ಚುನಾವಣಾ ಆಯೋಗ is destroying the evidence. Rahul Gandhi ಹೇಳ್ತಾರೆ ಡೆಸ್ಟ್ರಾಯಿಂಗ್ the evidence. Rahul Gandhi ಅವರು ಇನ್ನು ಸ್ಟ್ರಾಂಗ್ ಹೇಳಿಕೆ, it is clear, it is it is clear. ನೀವು ಡಿಲೀಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಕಾನೂನ ತರಾತುರಿಲಿ ಕಾನೂನು ಬದಲಾಯಿಸಿದ್ದೀರಾ ಅಂತಂದ್ರೆ, C C T V footage ಕೊಡಲ್ಲ ಅಂತಂದ್ರೆ, ವಿಡಿಯೋ ಫೋಟೋಸ್ ನ ಡಿಲೀಟ್ ಮಾಡ್ತೀವಿ ಅಂತಂದ್ರೆ, it's clear, it's clear that the match was fixed. Match is fixed. Match will be fixed. So there is no need to play match. Means there is no need to election, to do election. There is no need because it's all fixed. Election Commission decides who has to win, who has to defeat. Election Commission has the power. There is no, no evidence. What will be the cheating? What will be the cheating? How will be the cheating? Who will be the cheating? There is no evidence. There is no evidence. This is, this is the skill, the skill and strong strategy and cheating method of Election Commission of India. Very thief, thief, thief Election Commission of India. Thief Election Commissioner Rajiv Kumar.
Thief. It is clear that match is fixed and a fixed election is poison for democracy. No, ಅವ್ರು ಹೇಳ್ತಾರೆ ಎಲ್ಲ ಇವರು ರಾಹುಲ್ ಗಾಂಧಿ, ಇದು ವಿಷ ಇದು ಡೆಮಾಕ್ರಸಿ. ಖಂಡಿತ ಖಂಡಿತ ಇದು ಪ್ರಜಾಪ್ರಭುತ್ವ ಕೊಂದ ಹಾಕು. Who has to raise the voice? Media, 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 journalists has to raise the voice. Why you are hiding the C C T V footage? Why you are not, why are not giving the lists? Why are you destroying the evidences? ಪತ್ರಕರ್ತರು ನಮಗೆ ಕೇಳ್ತಾರೆ, ಮೋದಿ ಮಾತ್ರ ಯಾಕೆ ಕೇಳಬಾರ್ದು? ಇದಕ್ಕೆ ಇದಕ್ಕೆ ಕೇಳಬಾರ್ದು. ನಾಗ್ಲೇ ಹಲವಾರು ಬಾರಿ ಹೇಳಿದ್ವಿ, ರಾಹುಲ್ ಗಾಂಧಿಯವರು ಕೂಡ ಹೇಳಿದ್ದಾರೆ. ಇಲ್ಲಿ ರಾಹುಲ್ ಗಾಂಧಿ, ಇದು ರಾಹುಲ್ ಗಾಂಧಿ ಹೋರಾಟ ಅಲ್ಲ, ಇದು ಇಡೀ ಭಾರತದ ಹೋರಾಟ ಆಗ್ಬೇಕು. ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತರ ಜನಪ್ರತಿನಿಧಿ ಕಾಯ್ದೆ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ಈ ಬೇಡಿಕೆ ಉಲ್ಲಂಘಿಸ್ತದೆ. ಈ ಬೇಡಿಕೆ ಅಂದ್ರೆ ನೀವು ಕೊಡಿ ಅಂತ ಹೇಳಿದ್ರೆ ಉಲ್ಲಂಘನೆ ಅಂತಿದೆ. ಯಾವ ಮತದಾರ ಯಾವ ಪಕ್ಷ ಮತ ನೀಡಿದಾರೆ ವಿಡಿಯೋದಲ್ಲಿ ಗುರುತಿಸಬಹುದು? No, no chance. ಹೇಗ್ ಸಾಧ್ಯ? ನೀವು ಕ್ಯಾಮ್ರಾ ಅಲ್ಲಿ ಅಲ್ಲಿ ಇಡ್ತೀರಾ? ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ಕ್ಯಾಮ್ರಾ ನೀವು ವೋಟ್ ಹಾಕ್ಬೇಕಾದ್ರೆ ಇರುತ್ತಾ? ಇಲ್ಲ. ನಾವು ಕೇಳ್ತಾ ಇರೋದು, ನಾವು ಒಂದು ಮೀನ್ಸ್ ರಾಹುಲ್ ಗಾಂಧಿ ಆಗ್ಲಿ ಅಥವಾ ಆಗ್ಲಿ, ಕ್ಯೂ ನಿಂತಿದ್ರಲ್ಲ, ಕ್ಯೂ ನಿಂತಿದ್ರಲ್ಲ ಜನ, ಸಂಜೆ ಐದರಿಂದ ಆರು ಗಂಟೆಗೆ ಎಷ್ಟ್ ಜನ ಕ್ಯೂ ನಿಂತಿದ್ರು? ಎಪ್ಪತ್ತು ಲಕ್ಷ ಜನ ಕ್ಯೂ ನಿಂತಿದ್ರಲ್ಲ, ಅದ್ರದ್ದು ಅದ್ರದ್ದು ವಿಡಿಯೋ ಕೊಡಿ. ಕ್ಯೂ ವೋಟ್ ಹಾಕೋದಲ್ಲ, ಕ್ಯೂ ನಿಂತಿರೋ ವಿಡಿಯೋ, ಕ್ಯೂ ನಿಂತಿರೋ ವಿಡಿಯೋ. ಇದರಿಂದ ಮತದಾರರು ಸಮಾಜಘಾತಕ ಶಕ್ತಿಗಳಿಂದ ಒತ್ತಡ ಮತ್ತು ಬೆದರಿಕೆ. ನೀವೇ ಸಮಾಜಘಾತಕ ಶಕ್ತಿಗಳು, ನೀವೇ ಸಮಾಜಘಾತಕ ಶಕ್ತಿಗಳು. ಚುನಾವಣಾ ಪ್ರಕ್ರಿಯೆ ರೆಕಾರ್ಡ್ ಮಾಡುವುದು ಕಡ್ಡಾಯ ಅಲ್ಲ, ಇದು ಚುನಾವಣಾ ಆಯೋಗದ ಆಂತರಿಕ ನಿರ್ವಹಣಾ ಸಾಧನ. ನಿಮ್ಮಂಥ ನಾಚಿಕೇಡು, ಮರ್ಯಾದೆಗೇಡು ಜನ ಇನ್ಯಾರು ಇರಕ್ ಸಾಧ್ಯವೇ? ಇನ್ಯಾರು ಇರಕ್ ಸಾಧ್ಯವೇ ನಿಮ್ಮಂಥವ್ರು? ಫಾರಂ ಸೆವೆಂಟೀನ್ ಸಿ ಕೊಡ್ತಾ ಇರ್ಲಿಲ್ವಾ ನೀವು? ಯಾಕೆ ಕೊಡ್ತಾ ಇರ್ಲಿಲ್ಲ? ಎಷ್ಟು ದಿವಸ ಕೊಟ್ಟಿದ್ರಿ? ಈಗ ನೀವು ಎಲ್ಲವೂ ಕೂಡ ಮೋದಿ ಬಂದ ನಂತರ ಯಾಕೆ ಕೊಡಲ್ಲ? ಯಾಕೆ ಕೊಡಕ್ಕೆ ತರಾತುರಿಯಲ್ಲಿ ಯಾಕೆ ಕಾನೂನು ಬದ್ ಕಾನೂನು ಬದಲಾಯಿಸ್ತೀರಾ? ನಲವತ್ತೈದು ದಿನ ಒಳಗೆ ಫಲಿತಾಂಶ ಅರ್ಜಿ ಸಲ್ಲಿಕೆ ಆದ್ರೆ ಅಂತ ವಿಡಿಯೋ ಅಳಿಸಿ ಹಾಕುದಿಲ್ಲ. ಈಗ ಆಲ್ರೆಡಿ ನಿಮ್ ಕೇಸ್ ಗೆದ್ದಿದಾರಲ್ಲ, ಕೇಸ್ ಗೆದ್ದಿದಾರಲ್ಲ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ನಲ್ಲಿ ನಿಮ್ಗೆ ಆರ್ಡರ್ ಮಾಡಿರೋ, ಕೊಡಿ ಅದನ್ನ, ಆ ವಿಡಿಯೋ ಕೊಡಿ. ರಾಹುಲ್ ಗಾಂಧಿ ಅವರು ಇದನ್ನ ಕೇಳ್ಬೇಕು. ಇದನ್ನ ಮೆಹಬೂಬ್ ರಾಜ ಮತ್ತೆ ಕೇಸ್ ಹಾಕ್ ಮತ್ತೆ ಕೇಳ್ಬೇಕು ಇದನ್ನ. ಮಹಾರಾಷ್ಟ್ರ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಅಕ್ರಮಗಳೇ ಇದನ್ನ ಕೇಳಬೇಕು. ಈ ಮುಂದಕ್ಕೆ ಏನು ಮಾ ಅದ ಮುಂದಕ್ಕೆ ಏನ್ ನೀವು ನೀವೇನು ಮಾಡೋದು ಬೇಡ, ನೀವು ಕೊಡಿ, ಡಾಟಾ ಕೊಡಿ.
ಅನಾಲಿಸಿಸ್ ಮಾಡಿ ನೀವು ಮುಂದೆ ಎಸಿತೀವಿ. ನನ್ನಂತ ನೂರಾರು ತನಿಖಾ ಪತ್ರಕರ್ತರು, ತನಿಖಾ ಪತ್ರಿಕೋದ್ಯಮ ನಡೆಸೋರು ಇದ್ದರೆ ಇದು ಆಗದೇನೆ ಇವತ್ತು ರಾಹುಲ್ ಗಾಂಧಿ ಈ ಈ ಹೋರಾಟವನ್ನ ಕೈಗೆತ್ಕೊಳ್ದೆ ಹೋದ್ರೆ ಈ ದೇಶದಲ್ಲಿ ಯಾವತ್ತಿಗೂ ಪ್ರಜಾಪ್ರಭುತ್ವ ಉಳಿಯಲ್ಲ, ಯಾವತ್ತಿಗೂ ಚುನಾವಣೆ ವ್ಯವಸ್ಥೆ ಇಲ್ಲ. ಇಲ್ಲಿ ನೋಡಿ, ಎಲ್ಲವೂ ಕೂಡ ಪಾರದ ಎಲ್ಲವೂ ಪಾರದರ್ಶಕ, ಜನರಿಗೋಸ್ಕರ ಎಲ್ಲ ಮುಚ್ಚಿಡ್ತೀವಿ ನಾವು, ಕೊಡಲ್ಲ, ಮುಚ್ಚಿಡ್ತೀವಿ ನಾವು, ಮುಚ್ಚಿಡ್ತೀವಿ, ಕೊಡಲ್ಲ ಅಂತ. ಇವತ್ತು ನಮ್ಮ ಮುಂದೆ ಅತ್ಯಂತ ಇದು ತುರ್ತು ಪರಿಸ್ಥಿತಿ. ಈ ದೇಶವನ್ನು ಉಳಿಸೋದಕ್ಕೆ, ಈ ದೇಶದ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಇಂಥ ಸಮಾಜಘಾತಕ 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 ಚುನಾವಣಾ ಆಯೋಗ, ಸಮಾಜಘಾತಕ ವ್ಯವಸ್ಥೆಗಳಿಂದ ನಮ್ಮ ದೇಶವನ್ನ, ನಮ್ಮ ದೇಶದ ಜನರನ್ನ, ಪ್ರಜೆಗಳನ್ನ, ಪ್ರಜಾಪ್ರಭುತ್ವವನ್ನ ಕಾಪಾಡೋಕ್ಕೋಸ್ಕರ ಜನ ಇವತ್ತು ಚುನಾವಣಾ ಆಯೋಗದ ಮುಂದೆ ಧರಣಿ ಕುತ್ಕೋಬೇಕಾಗಿದೆ. ಮಹಾತ್ಮ ಗಾಂಧಿಯವರ ನಾನ್ ಕೋಆಪರೇಷನ್ ನಾನ್ ಕೋಆಪರೇಷನ್ ಆ ಚಳುವಳಿಯನ್ನ ಮತ್ತೊಮ್ಮೆ ಶುರು ಮಾಡ್ಬೇಕಾಗಿದೆ. ಅಲ್ಲಿವರೆಗೂ ಚುನಾವಣಾ ಆಯೋಗ ಬಗ್ಗೋದಿಲ್ಲ. ಅವರು ಕೊಡ ನಾವು ಕೊಡಲ್ಲ ಅಂತ ಹೇಳ್ತಾರೆ. ಅವ್ರು ಕೊಡಲ್ಲ ಅನ್ನಕ್ಕೆ ಅವ್ರು ಯಾರು ಇರೋದು? ಅವ್ರು ಕೊಡ್ಲೇಬೇಕು. ಅವ್ರು ಕೊಡೋ ಹಾಗೆ ಮಾಡ್ತಕ್ಕಂಥದ್ದೇ ಹೋರಾಟಕ್ಕಿರೋ ಶಕ್ತಿ, ಅದು ಗಾಂಧಿ ತತ್ವ. ಸೊ ಕೊನೆಗೆ ರಾಹುಲ್ ಗಾಂಧಿಯವರು ಗಾಂಧಿ ತತ್ವಕ್ಕೆ ಮರಳಿದ್ರೆ ಮಾತ್ರ ಈ ದೇಶವನ್ನು ಕಾಪಾಡೋಕೆ ಸಾಧ್ಯ. ರಾಹುಲ್ ಗಾಂಧಿ ಹೋರಾಟ ಒಬ್ರದಲ್ಲ ಇದು. ಇದು ಪ್ರತಿಯೊಬ್ಬ ಭಾರತೀಯ ಪ್ರಜೆಯ, ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕನ, ಪ್ರತಿಯೊಬ್ಬ ಪ್ರಜ್ಞಾವಂತ ಪತ್ರಕರ್ತನ, ಪ್ರತಿಯೊಬ್ಬ ಪ್ರತಿಯೊಬ್ಬ ಪ್ರತಿಯೊಂದು ಪ್ರತಿಯೊಂದು ಪ್ರಜ್ಞಾವಂತ ಮಾಧ್ಯಮದ ಕೆಲಸ. ಸೊ ಈ ಮಾಧ್ಯಮ ಚಳುವಳಿ, ಮಾಧ್ಯಮ ಸ್ವಾತಂತ್ರ್ಯ, ಈ ಚುನಾವಣಾ ಆಯೋಗಕ್ಕೆ ಸ್ವಾತಂತ್ರ್ಯ ಕೊಡಿಸದೆ ಹೋದ್ರೆ ಈ ದೇಶದಲ್ಲಿ ಸ್ವಾತಂತ್ರ್ಯ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.